Welcome to Discovering Bijapur 30 Days 30 Stories Day 5. ಈ ಗುಡಿ ಹೊರಗೆ ನೋಡಾಕ ಭಾಳ ಸಣ್ಣದ ಅನ್ಸಿದ್ರು ನಮ್ಮ ಬಿಜಾಪುರ ಒಳಗಿರೋ ಎಲ್ಲ ದೇವಸ್ಥಾನಕ್ಕಿಂತಲೂ ಭಾಳ ವಿಶೇಷ ಅದ. ಯಾಕಂದ್ರೆ ಇದ್ರ ಗರ್ಭಗುಡಿ ನೀರೊಳಗೆ ನೋಡ್ಲಿಕ್ಕದ. ಈ ತರ ಒಂದು ಅದ್ಭುತ ಬಿಜಾಪುರ ಒಳಗೆ ನೀವು ಎಲ್ಲಿ ನೋಡ್ಲಿಕ್ಕಿಲ್ಲ. ವರ್ಷದ 12 ತಿಂಗಳು ಇಲ್ಲಿ ಇದೇ ತರ ನೀರಿರ್ತದ. ನೀವು ನೋಡ್ಬೋದು ನೀರ್ನು ಎಷ್ಟು ಕ್ಲೀನ್ ಅದಾವಂತ. ಈ ಗುಡಿ ಸಂಪೂರ್ಣ ಮಾಹಿತಿ ಯಾರಿಗೂ ಇಲ್ಲ ಅಂತ ಹೇಳಿದ್ರು. ಆದ್ರೆ ಸುಮಾರು 800 ವರ್ಷದ ಹಳೆ ಗುಡಿ ಅದ ಅಂತ. ಗುಡಿಯೊಳಗಿನ ಆರ್ಕಿಟೆಕ್ಚರ್ ನೋಡಿದ್ರೆ ಚಾಲುಕ್ಯರ ಶೈಲಿ ಒಳಗೆ ನೋಡ್ಲಿಕ್ಕದ. ಆಗಿನ ಕಾಲದಲ್ಲಿ ಯುದ್ಧ ಆದಾಗ ಗುಡಿನ ನಾಶ ಮಾಡ್ತಾರಂತ ಈ ತರ ಅಂಡರ್ ಗ್ರೌಂಡ್ ಒಳಗೆ ಕಟ್ಸ್ಯಾರಂತ. ಇಲ್ಲೇ ಪಕ್ಕ ಒಂದು ಗಣೇಶನ ಗುಡಿ ಅದ. ಅದ್ರ ಕೆಳಗೊಂದು ಬಾವಿ ಅದ. ಆ ಬಾವಿ ಮುಚ್ಚಿ ಮೇಲೆ ಈ ಗಣೇಶನ ಗುಡಿ ಕಟ್ಸ್ಯಾರಂತ. ಇಲ್ಲಿ ಇದೇ ತರ ಎರಡರಿಂದ ಮೂರು ಬಾವಿ ಮುಚ್ಚೋದ್ರಿಂದ ಆ ನೀರು ಈ ಶಿವಲಿಂಗದ ಗುಡಿ ಒಳಗ್ ಬರ್ತಾವಂತ ಇಲ್ಲಿರೋ ಜನ ಹೇಳಿದ್ರು. ಪ್ರತಿ ಸೋಮವಾರ 6ರಿಂದ 10 ಗಂಟೆ ತನಕ ಈ ಟೆಂಪಲ್ ಓಪನ್ ಇರ್ತದ. ಕೆಳಗೆ ಇಳಿದು ದರ್ಶನ ತಗೋಬೇಕಂದ್ರೆ ಈ ತರ ಇಳ್ಯಾಕ್ನು ವ್ಯವಸ್ಥೆ ಅದ. ಫುಲ್ ಕತ್ಲೆ ಇದ್ರೂ ಒಳಗಡೆ ಲೈಟ್ ವ್ಯವಸ್ಥೆನೂ ಅದ. ಈ ಗುಡಿ ಬಗ್ಗೆ ಹೆಚ್ಚು ಜನರಿಗೆ ಮಾಹಿತಿ ಇಲ್ಲ. ಒಂದ್ಸಲ ಇಲ್ಲಿ ಬಂದು ದರ್ಶನ ತಗೋರಿ. ಹಂಗೆ ಪೇಜ್ನ ಫಾಲೋ ಮಾಡ್ರಿ.